ಹೈನುಗಾರಿಕೆಯಲ್ಲಿ ಹಾಲು ಕುಡಿಬೇಕಾದ್ರೆ ಎಷ್ಟು ಖುಷಿಯಾಗಿರ್ತೀವೋ, ತೊಪ್ಪೆ ಎತ್ತಾಕ್ಬೇಕಾದ್ರೂ ಅಷ್ಟೇ ಖುಷಿಯಾಗಿರ್ಬೇಕು. ಜೊತೆಗೇನಪ್ಪ ಅಂದರೆ ಹೈನುಗಾರಿಕೆ ಮಾಡೋದು ಲಾಸ್ ಏನಿಲ್ಲ, ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಆಗುತ್ತೆ. ಆದಾಯ ಅಂತೂ ಜೋರಾಗಿ ಆಗಲ್ಲ, ಜೀವನಕ್ಕೆ ಎಷ್ಟು ಬೇಕು ಅಷ್ಟಾಗಿ ಆಗುತ್ತೆ, ಅದೊಂದು ಸತ್ಯ. ಇನ್ನೊಂದೇನಪ್ಪ ಅಂದರೆ ಎಲ್ಲೂ ಹೋಗೋಕ್ಕಾಗಲ್ಲ, ಬಿಡುವು ಮಾಡ್ಕೊಂಡು 1 ಅವರ್ 2 ಅವರ್ ಯಾರಿಗಾರು ಹೇಳ್ಬಿಟ್ಟು ಹೋಗ್ಬೋದು. ಇನ್ನೊಬ್ಬರು ಆಳು ಕಟ್ಕೊಂಡು ನಾವು ಹಸುಗಳು ಬಿಟ್ಬಿಟ್ಟು ಹೋಗ್ತೀವಿ ಅಂದರೆ ಆಗದೇ ಇರೋ ಕೆಲಸ. ಏನಿದ್ರು ಸ್ವಂತ ನೀವೇ ಮಾಡ್ತೀವಿ ಅಂದರೆ ಹಾಲು ಕುಡಿಬೇಕಾದ್ರೆ ಗಮ್ ಅಂತ ಹೆಂಗೆ ಕುಡಿತೀರೋ, ತೊಪ್ಪೆ ಎತ್ಕೋಬೇಕಾದ್ರೆ ಅಷ್ಟೇ ಖುಷಿಯಿಂದ ಎತ್ತಾಕ್ಬೇಕು. ಹಸುಗಳನ್ನ ಮಕ್ಕಳು ರೀತಿಲಿ ನೋಡ್ಕೊಂಡ್ರೆ ಜೀವನಕ್ಕೇನು ತೊಂದರೆ ಆಗಲ್ಲ. ಬಟ್ ಬಿಲ್ಡಿಂಗ್ ಅಂತೂ ಕಟ್ಟೋಕ್ಕಾಗಲ್ಲ. ಬಿಲ್ಡಿಂಗ್ ಕಟ್ಟಬೇಕು ಅಂದರೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಬೇಕು, ಕೋಟಿ ಕೋಟಿಗೆ ಎತ್ತಬೇಕು, ಆಳುಗಳು ಮಡಿಕೊಂಡು ಮಿಷಿನರಿಗಳು ಮಡಿಕೊಂಡು ಮಾಡಬೇಕು. ದೊಡ್ಡ ದೊಡ್ಡ ಲ್ಯಾಂಡ್ಗಳಿದ್ರೆ ಸಾಲ ಮಾಡಿಬಿಟ್ಟು ನೀವು ಹೈನುಗಾರಿಕೆ ಮಾಡ್ತೀವಿ ಅಂದರೆ ನೀವು ಸಾಲದಲ್ಲೇ ಮನೆ ಮಾರ್ಕೋಬೇಕಾಯ್ತದೆ, ಇದಂತೂ ಸತ್ಯ. ಹೈನುಗಾರಿಕೆಗೆ ಬರುವಂಥ ಹೊಸ್ದಾಗಿ ಕೆಲಸ ಇಲ್ಲ, ನಾವೇನೋ ಒಂದು 10 ಹಸ ಕಟ್ಕೊಬಿಡ್ತೀವಿ ಅಂತ ಬರೋರ್ಗೆ ದಯವಿಟ್ಟು ನಾನು ಹೇಳೋದೇನಪ್ಪ ಅಂದರೆ, ನಾವು ಅನುಭವದಲ್ಲಿ ಹೇಳ್ತಾ ಇರೋದು, ಹೆಚ್ಚು ಕಮ್ಮಿ ನಾವು 10-15 ವರ್ಷದಿಂದ ಮಾಡ್ತೀವಿ, ಬರೀ ಇದನ್ನೇ ನಂಬ್ಕೊಂಡಿಲ್ಲ, ಬೇರೆ ಬೇರೆ ವ್ಯವಹಾರಗಳನ್ನು ಮಾಡ್ತೀವಿ. ಇದೇನಿದ್ರು ನೀವೇನಾದರೂ ಕೂಲಿ ತಗೋತೀನಿ, ನಾನು ಇವತ್ತು ಕೂಲಿ ತಗೋತೀನಿ ಅಂತ ಏನಾದ್ರು ಬರ್ತೀವಿ ಅಂದರೆ ದಯವಿಟ್ಟು ಬರಬೇಡಿ. ಯಾಕೆಂದರೆ ಬರೀ ಕೂಲಿಗೆ ಐತೀನಿ ಅಂದರೆ ನೀವು ಒಂದು 3 ಹಸ 4 ಹಸ ಕಟ್ಕೊಂಡು ನೀವು ಮಾಡ್ಕೊ ಹೋಯ್ತೀವಿ ಅಂತಂದರೆ ಈಗ ಕಾಡು ಮೇಲೆ ಬಿಡ್ತೀರಿ, ಇಲ್ಲ ಮನೆ ತವೇ ಕಟ್ಕೊತೀರಿ. ಮೇವಿಗೆ ಒಂದು ಟನ್ನಿಗೆ 2,500 3,000 ಅಂತ ಇಸ್ಕೊತಾರೆ. ಹಾಲು 3 ತಿಂಗಳು ಬರ್ತದೆ, 3 ತಿಂಗಳಾದಮೇಲೆ ಹಾಲು ಬರೋಲ್ತು. ಅಕಸ್ಮಾತ್ ಹಾಲೊಂದು ರೇಟ್ ಏನಾರ 1 ರೂಪಾಯಿ ಜಂಪ್ ಮಾಡಿದ್ರೆ ಪೀಡ್ಸಿನ ರೇಟ್ 100 ರೂಪಾಯಿ ಜಂಪ್ ಮಾಡಿಸ್ತಾರೆ. ನೀವು ಹಾಲು ಕರೀದು ಪೀಡ್ಸ್ಗೆ ಇಟ್ಕೋದಿಲ್ಲ, ಇನ್ನು ನಿಮ್ಮ ಕೂಲಿನೂ ಸಿಗೋದಿಲ್ಲ. ಕೊನೆಗೆ ಕೂಲಿ ಮಾಡ್ತೀವಿ ಅನ್ಕೊ ಬರೋರು, ಹೆಂಗೋ ನಾವು ಜೀವನ ನಡೆಸ್ತೀವಿ, ಒಂದು ಸಿಂಪಲಾಗಿ ಏನೋ ಮಾಡ್ತೀವಿ ಅನ್ನೋರು ದಯವಿಟ್ಟು ಬರಬೇಡಿ. ಏನಾರ ದೊಡ್ಡದಾಗಿ ಬಜೆಟ್ ಹಾಕಿ ಅಂದರೆ ತಿಂಗ್ಳಿಗೆ ಒಂದೊಂದು 2 ಹಸ 3 ಹಸ ಕಟ್ಕೊಂಡು ದೊಡ್ಡದಾಗಿ ಫಾರ್ಮ್ ಮಾಡ್ಕೊಂಡು ಮಾಡ್ಕೊ ಹೋಯ್ತೀವಿ. ಬಂಡವಾಳ ಇರೋರು, ಪುಕ್ಸಟ್ಟೆ ಬಂಡವಾಳ, ಸಾಲ ಕೊಟ್ಟು ಬಂಡವಾಳ ಹಾಕ್ತೀನಿ ಅನ್ನೋರು ದಯವಿಟ್ಟು ಬರಬೇಡಿ. ಸುಮ್ಮನೆ ವೇಸ್ಟಾಗಿ ಬಿದ್ದದಾಗನ ನಮ್ಮ ದುಡ್ಡು, ನಾವೇನೋ ಮಾಡ್ತೀವಿ ಅನ್ಕೊ ಬರೋರು ಬಂದು ಮಾಡ್ಬೋದು, ದೊಡ್ಡದಾಗಿ ಇನ್ವೆಸ್ಟ್ ಮಾಡೋರು. ನೀವು ಸಣ್ಣ ಪುಟ್ಟ ಇನ್ವೆಸ್ಟ್ ಮಾಡೋರು ದಯವಿಟ್ಟು ಬರಬೇಡಿ. ಯಾಕೆ ಏನು ಹೇಳ್ತೀನಿ ಅಂದರೆ ಇವಕ್ಕೆ ಇನ್ಸೂರೆನ್ಸ್ ಮಾಡಿಸಿರ್ತೀವಿ, ಡೈರಿ ಕಡೆಯಿಂದ ಇನ್ಸೂರೆನ್ಸ್ ಮಾಡಿಸಿರ್ತಾರೆ. ಆಪ್ರೇಟ್ ಇಸ್ಕೊಂಡು ಮಿಸ್ ಆಗಿದ್ರೆ ಅವಾಗಿವು ಖರ್ಚು, ಇಲ್ಲಾಂದರೆ ಏನೋ ಆಗಿ ಸತ್ತೋಗ್ಬಿಡ್ತವೆ ಹುಷಾರು ತಪ್ಪಿ ಅಂತ ತಿಳ್ಕೊಳ್ಳಿ. KMF ದುಡ್ಡು ಕೋಟಿಗಟ್ಟಲೆ ಬಿದ್ದದೆ. ಬಡ್ಡಿ ಐಕ್ಳು ಏನಪ್ಪ ಅಂದರೆ ನಮ್ಗೆ 6 ತಿಂಗಳು ವರ್ಷದ ಗಟ್ಟಲೆ ಸಾಯಿಸ್ತಾರೆ. ಏನೋ ಮೀಡಿಯಮ್ ಕ್ಲಾಸಲ್ಲಿರೋರು, ಹೊಸಿ ದುಡ್ಡು ಕಾಸು ಜೋರಾಗಿರೋರು ತಡ್ಕೋಬೋದು. ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತೀವಿ, ಇದರಲ್ಲೇ ಕೂಲಿ ಇರ್ತೀವಿ ಅಂತ ಇರೋರು ಅಕಸ್ಮಾತ್ ಹಸುಗೆ ಏನಾರ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ 6 ತಿಂಗಳು ವರ್ಷಕ್ಕಂಟ ಆ ದುಡ್ಡನ್ನೇ ನಮ್ಗೆ ಕುತ್ಕೋಬೇಕಾಯ್ತದೆ, ಕೊಡೋಕೆ ಬರಲ್ಲ. ಕೊಡ್ಬೋದು ಅವರು ಮನ್ಸು ಮಾಡಿದ್ರೆ ಬೇಕಾದ್ರೆ 24 ಗಂಟೆ 48 ಗಂಟೆ ಒಳಗೆ ಕ್ಲೈಮ್ ಮಾಡಿದ್ರು ಅವರು ಒಂದು 4 ಕಸ ಕಟ್ಕೊಂಡು ಹೆಂಗೋ ಜೀವನ ಮಾಡ್ಕೊ ಹೋಗ್ಬೋದು. ತಿರ್ಗಾ ಅದ್ರ ದುಡ್ಡಲ್ಲಿ ಹಸು ತಗೊಂಡು ಏನೋ ಮಾಡ್ಕೊ ಹೋಗ್ಬೋದು. ಆದರೆ ಮಾಡೋದಿಲ್ಲ KMF ಅಲ್ಲಿ. ಇದನ್ನ ಕೇಳೋರು ಯಾರೂ ಇಲ್ಲ ರೈತರುಗಳು. ಆಮೇಲೆ HF ತಳಿ ಎಲ್ಲಿದೆ ನೋಡಿ, ಇದು HF. ಇದರಲ್ಲಿ ಏನಾಯ್ತದೆ ಅಂದರೆ ಫ್ಯಾಟು ಸರಿಯಾಗಿ ಬರೋಲ್ಲ. ಬಂದರೆ 3.5 ಬಂದರೆ ಹೈಯೆಸ್ಟು, 3.5 3.8 ಬಂದರೆ ಫ್ಯಾಟು ಹೈಯೆಸ್ಟು. ಅದರಿಂದ ನಾಡಿ ಅದು ಒಂದು ದೇಸಿ ತಳಿನೇ, ಅದು ಒಂದು ಜಾಗದಲ್ಲಿ ದೇಸಿನೇ ಆಗುತ್ತೆ. ಬಟ್ ಆದರೆ ಈಗ ಅತಿ ಹೆಚ್ಚು ಹಾಲು ಕರಿಬೇಕು ಅಂದ್ಬಿಟ್ಟು ಅದನ್ನ ಯೂಸ್ ಮಾಡ್ತಾಯಿದ್ದಾರೆ. ಅದು ಫ್ಯಾಟ್ ಬರೋಲ್ಲ. ನಿಮ್ಗೆ ಏನಾಗುತ್ತೆ ಅಂದರೆ 4, 4.2 ಬಂದರೆ ನಿಮಗೆ 36 ರೂಪಾಯಿ 38 ರೂಪಾಯಿ ಸಿಗುತ್ತೆ. ಇಲ್ಲ 3.5 ಹಿಂಗೆ ಬಂತು ಅಂದರೆ 33 ರೂಪಾಯಿ 32 ರೂಪಾಯಿ ಹಿಂಗೆ ಬಂದ್ಬಿಡ್ತದೆ. ಫೀಡ್ಸ್ಗೆ ಸರಿ ಹೋಗ್ಬಿಡ್ತದೆ. ಹಂಗಾಗಿ ಫ್ಯಾಟ್ ಬರಬೇಕು ಅಂದರೆ ಆಲೋ ಬ್ಲ್ಯಾಕು ಆ ಕಡೆ ಇದೆ ನೋಡಿ. ಆಮೇಲೆ ಮಲೆನಾಡು ಗಿಡ್ಡ, ಅದು ಬಿಟ್ಟರೆ ನಮ್ಮ ಕರ್ನಾಟಕದ ಯಾವುದದು ನಾಟಿ ಹಸುಗಳು ತಗೋಬೋದು. ತಗೊಂಡು ಸಾಕಿದ್ರೆ ಅದರಲ್ಲೇ ಫ್ಯಾಟು ಮಲೆನಾಡು ಗಿಡ್ಡದಲ್ಲಂತೂ 7 8 ಎಲ್ಲ ಫ್ಯಾಟ್ ಬರುತ್ತೆ. ಅದ್ರ ಜೊತೆಗೆ HFದ ಮಿಕ್ಸ್ ಮಾಡ್ಕೊಂಡ್ರೆ ಬೆನಿಫಿಟು. ಬರೀ HF ಸಾಕ್ತೀನಿ ಅಂದರೆ ಫ್ಯಾಟ್ ಸಿಗಲ್ಲ, ಸುಮ್ಮ ಪ್ರಯೋಜನ ಇಲ್ಲ, ಬರೀ ಹಾಲು ನೋಡ್ಕೋದಷ್ಟೇ. ಬಟ್ ಫ್ಯಾಟ್ ಸಿಗಲ್ಲ, ರೇಟ್ ಸಿಗಲ್ಲ. ಈ HF ಜೊತೆ ಸಾಕೋರು ಮಲೆನಾಡು ಗಿಡ್ಡನೂ ಸಾಕೊಳ್ಳಿ, ಇಲ್ಲಾಂದ್ರೆ ಹಳ್ಳಿ ಕಾರ್ನ ಸಾಕೊಳ್ಳಿ, ಆವಾಗ ನಿಮಗೆ ಒಳ್ಳೆ ಫ್ಯಾಟ್ ಬರ್ತದೆ, ಆದಾಯ ಬರ್ತದೆ. ಅದು ನೀವು 3-4 ಹಸ ತಗೊಂಡು ನಾನು ಏನೋ 3 ಕಾಸು ಮಾಡ್ತೀನಿ ಅಂದರೆ ದಯವಿಟ್ಟು ಸಾಕೋಕೆ ದೊಡ್ಡದಾಗಿ ಮಾಡ್ತೀನಿ ಅಂದರೆ ಮಾತ್ರ ನೀವು ಈ ಥರ ಮಾಡ್ಕೊಳ್ಳಿ, ಹಸು ಸಾಕ್ಬೋದು ಆರಾಮಾಗೆ. ಇಲ್ಲದೆ ಹೋದರೆ ಕೈಯಿಂದ ಲಾಸ್ ಆಗ್ಬಿಡ್ತೀರಿ, ಕೂಲಿ ಯಾವುದೇ ಕಾರಣಕ್ಕೂ ಸಾಕಾಗಲ್ಲ. ದಿನಕ್ಕೆ ಕನಿಷ್ಠ ಪಕ್ಷ ಅಂದರೂ 1,000 ರೂಪಾಯಿ 1,500 ರೂಪಾಯಿ ಸಂಪಾದನೆ ಮಾಡ್ತೀನಿ ಅಂದರೆ ಮಾತ್ರ ಹೈನುಗಾರಿಕೆ ಬರಬೇಕು. 1,000 ರೂಪಾಯಿ 1,500 ರೂಪಾಯಿ ಸಂಪಾದನೆ ಮಾಡಬೇಕು ಅಂದರೆ ಒಂದು 10ರಿಂದ 15 ಹಸು ಇರಬೇಕು, ಅದಕ್ಕೆ ಅಂತಲೇ ಇಬ್ಬರಾಳು ನಿಂತಿರಬೇಕು. ಆಮೇಲೆ ಜಮೀನು ಇರಬೇಕು, ಜಮೀನಲ್ಲಿ ಬೋರ್ವೆಲ್ ಇರಬೇಕು, ಆಮೇಲೆ ನಿಮ್ಮದೇ ಒಂದು ದೊಡ್ಡದು ಜಾಗ ಇರಬೇಕು, ಹಸುಗಳು ಆರಾಮಾಗ ಓಡಾಡ್ಕೊಂಡು ತಿರ್ಗಾಡ್ಕೊಂಡಿರೋಕ್ಕೆ. ಒಂದೇ ತಾವು ಕಟ್ಟಾಕೊಂಡಿದ್ರು ಹಸುಗಳು ಹೋಗ್ಬಿಡ್ತವೆ, ಅವು ಬಿಡ್ಬೇಕು ಹಿಂಗೆ ಫ್ರೀಯಾಗ ತಿರ್ಗಾಡ್ಕೊಂಡು ಬರ್ತವೆ, ಆರಾಮಾಗಿ ಮೇಯ್ಕತ್ತವೆ, ಮನೆಗೆ ಬಂದವಕ್ಕೆ ಆರಾಮಾಗಿ ಇದು ಮಾಡ್ಬೋದು. ಇಲ್ಲ ಕೂಡು ಪಡುತ್ತೆ ಇದು ಮಾಡ್ತೀನಿ ಅಂದ್ರೆ ಅಲ್ಲೂ ಓಡಾಡೋಕೆ ಜಾಗ ಇರ್ಬೇಕು, ಸ್ವಂತ ಜಾಗ ಇರಬೇಕು. ಯಾವುದೋ ಜಾಗ ತಗೊಂಡು ಸಾಲ ಮಾಡಿಬಿಟ್ಟು ಬಂಡವಾಳ ಹಾಕ್ತೀನಿ ಅಂದರೆ ಇವು ಲಾಸ್ ಆಗ್ಬಿಡ್ತೀರಿ, ಇವು ಹಿಂಸೆ ಆಗ್ಬಿಡ್ತದೆ ಅಷ್ಟೇ. ನನ್ನ ಹೆಂಡ್ತಿಗೆ ಇಲ್ಲಿ ಕೈ ನೋವು ಬಂದ್ಬಿಡ್ತವೆ, ಇಡೀ ಕೈತಲ್ಲ ಮೊಬೈಲ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪ ಅಂದರೆ ಆರೋಗ್ಯದ ವಿಚಾರದಲ್ಲಿ, ಹಸು ಆರೋಗ್ಯದ ವಿಚಾರದಲ್ಲಿ HF ತಳಿ ಬೇಗ ಅನಾರೋಗ್ಯಕ್ಕೀಡಾಗುತ್ತೆ. ಇದೆಲ್ಲ 3-3 ಕಲರು ಅಂದರೆ ಜರ್ಸಿಯಿಂದ ಇವೆಲ್ಲ ಬ್ರೀಡ್ ಆಗಿರೋವಂಥವು. ಇವು ಸ್ವಲ್ಪ ತಡೀತವೆ, ಬಟ್ ಅವಳವಳೆಲ್ಲ HF ತಡೆಯಲ್ಲ, ಕೆಪಾಸಿಟಿ ಇಲ್ಲ. ಆರೋಗ್ಯ ಯಾವಾಗ ಕೆಡುತ್ತೆ ಇರೋದು ಅಂತಲೂ ಹೇಳೋಕ್ಕಾಗಲ್ಲ. ಹಂಗಾಗಿ ಆದಷ್ಟು ರೈತರುಗಳು ದೇಸಿ ಹಸುಗಳನ್ನ ಸಾಕಿ, ಮತ್ತು ಮ್ಯಾಟ್ಗಳು ಬಳಸಿ ಹಸುಗಳಿಗೆ ರಾತ್ರಿ ಮಲಗಬೇಕಾರೆ ಮಂಡಿಗಳು ಏಟಾಗ್ಬಿಡ್ತವೆ. ಇನ್ನೊಂದೇನಪ್ಪ ಅಂದರೆ KMF ಅದೊಂದು ಹೇಳ್ತೀನಿ ಹಗರಣವ.
ಪೀಡ್ಸ್ ಮಾಡ್ತಾರೆ, ಅದು ಯಾವ ಪೀಡ್ಸು ಒಂದು ಇದೇ ಇಲ್ಲ, ಅದೇನು ಪ್ರಯೋಜನನೂ ಗೊತ್ತೈತೆ ಇಲ್ಲ. ಅದ್ರ ಬದಲು ಹೊರಗಡೆ ರವೆ ಬೂಸ, ಕಡಲೆ ಚಕ್ಕೆ ಹಿಂಡಿ, ಕಡಲೆ ಹಿಂಡಿ ತಗೊಬಂದು ಸಪ್ರೇಟಾಗಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರ್ತದೆ ಹಾಲು. ಇಲ್ಲ ನೀವೇ ಓನಾಗಿ ಪೀಡ್ಸ್ ತಯಾರು ಮಾಡ್ಕೊಂಡು ಇನ್ನೂ ಸೂಪರಾಗಿರ್ತದೆ ಡೈರಿ ಪೀಡ್ಸ್ಗಿಂತ. ಮತ್ತು ಮ್ಯಾಟ್ದು ಒಂದೊಂದು ಊರಿಗೆ ಒಂದು ಹತ್ತು ಹತ್ತು ಮ್ಯಾಟ್ ಕೊಟ್ಬಿಡ್ತಾರೆ, ಅದು ವರ್ಷಕ್ಕೊಂದ್ಸಲಿ. ಅಲ್ಲಿರೋ ಊರಲ್ಲಿರೋ ಜನಗಳೆಲ್ಲ ಏನು ಮಾಡ್ತಾರೋ ಅಂತ ಗೊತ್ತಿಲ್ಲ. ಡೈರಿ ಡಾಕ್ಟ್ರುಗಳು ಬಂದು ಹಸುಗಳು ನೋಡಿದಾಗ ಮ್ಯಾಟ್ ಹಾಕಿ ಹಸುಗಳಿಗೆ ಅಂತ ಹೇಳ್ತಾರೆ, ಸಜೆಷನ್ ಕೊಡ್ತಾರೆ. ಬಟ್ ಡೈರಿ ಕಡೆಯಿಂದ ಮ್ಯಾಟ್ನೇ ಕೊಡೋದಿಲ್ಲ. ಅದೇ ಸಪ್ರೇಟಾಗಿ ಹೋಗಿ ತಗೋಬೇಕು ಅಂದರೆ 2,500, 3,000, 4,000 ಅಂತ ಹೇಳ್ತಾರೆ. ಇದರಿಂದ ಬರೋದು 3 ರೂಪಾಯಿ 4 ರೂಪಾಯಿ ಆದಾಯಕ್ಕೆ ಸಾವಿರಾರು ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಕೂತ್ಕೋಕ್ಕಾಗಲ್ಲ. ಹಾಗಾಗಿ ನಾನು ಹೇಳೋದು, ಕಡಿಮೆ ಬಜೆಟಲ್ಲೇ ಒಂದು 3 ಹಸು 4 ಹಸು ತಗೊಂಡು ಜೀವನ ಮಾಡ್ತೀವಿ ಅನ್ನೋರು ದಯವಿಟ್ಟು ಹೈನುಗಾರಿಕೆಗೆ ಬರಲೇಬೇಡಿ. ತಿಂಗಳು 1-2 ಹಸು 3 ಹಸು ತಗೊಬರ್ತೀವಿ, ಗೆಡ್ಡೆ ಅಮೌಂಟ್ ಅದೇ ನಾವು ಹಾಕ್ತೀವಿ, ಜೋರಾಗಿ ಸಂಪಾದನೆ ಮಾಡ್ತೀವಿ ಅಂದರೆ ಬನ್ನಿ. ಕೂಲಿಗೋಸ್ಕರ ಮಾಡ್ತೀವಿ ಅಂದರೆ ದಯವಿಟ್ಟು ಬರೋಕ್ಕೋಗ್ಬೇಡಿ. ಇದರಲ್ಲಿ ಕೂಲಿನೂ ಆಗಲ್ಲ, ನೀವು ಕೈಯಿಂದ ಲಾಸ್ ಆಗ್ಬಿಡ್ತೀರಿ. ಅಷ್ಟು ಮಾತ್ರ ನಾನು ಹೇಳ್ಬೋದು. ಇನ್ನೊಂದು ಏನಪ್ಪ ಅಂದರೆ, ಹಸುಗಳಿಗೆ ಹೊಟ್ಟೆ ತುಂಬ ಮೇಯಿಸ್ಬಿಟ್ಟು ನೀರಾಗ ಕುಡಿಸ್ಬಿಟ್ಟು ಟೈಮ್ ಕರೆಕ್ಟಾಗಿ ಬಿಟ್ಬಿಟ್ರೆ ಆರಾಮಾಗಿ ನೋಡಿ ಬಾಗೆ ಮರ ಹಚ್ಚ ಕಡೆ ಬಂದು ನಿಂತ್ಕೊಂಡವೆ, ಮುಗ್ದೈತೆ ಇದ್ರ ಕೆಲಸ. ಏನು ಸಂಜೆಗೆ 1-2 ಅವರ್ ಕೆಲಸ, ಆರಾಮಾಗಿರ್ತವೆ, ಆರೋಗ್ಯವಾಗಿರ್ತವೆ. ಏಯ್ ಜಾಸ್ತಿ ನೆಕ್ಬೇಡ ಸುಮ್ಮನೆ, ನೆಕ್ಕಿ ನೆಕ್ಕಿ ಕೈಯೆಲ್ಲ ಇದು ಮಾಡ್ಬಿಡ್ತವೆ, ಹಿಂಗಿರ್ತವೆ. ಇನ್ನೊಂದೇನು ಅಂದರೆ, ಸಾಲ ಮಾಡಿಬಿಟ್ಟು ದಯವಿಟ್ಟು ಹೈನುಗಾರಿಕೆಗೆ ಬರಬೇಡಿ. ಗೆಡ್ಡ ಅಮೌಂಟ್ ಬಿದ್ದದೆ, ನೀನು ಚಿಕ್ಕದ್ರಿಂದ ಕರುಗಳ ತಂದು ಸಾಕಿ ಸಾಕಿ ಕರುಗಳು ಮಾಡ್ಕೊ ಹೋಗಿದ್ವಿ ಅಂದರೆ ಸಾಕ ಬರ್ಬೋದು. ಸಾಲ ಮಾಡ್ತತೀವಿ ಅಂದರೆ ಕೈ ಸುಟ್ಕೋದಂತೂ ಗ್ಯಾರಂಟಿ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಎಷ್ಟೋ ಜನ ಆಗ್ಬಿಟ್ಟವ್ರೆ ನಮ್ಮೂರಲ್ಲೂ, ಸುಮಾರು ಜನ ಕೈ ಸುಟ್ಕೊಬಿಟ್ಟು ಎಲ್ಲನೂ ಮಾರ್ಬಿಟ್ಟು 6 ಕಾಸಿಗೆ ತಂದಿದ್ದ 3 ಕಾಸು ಇಲ್ದಂಗೆ ಮಾರಾಕ್ಬಿಟ್ಟವ್ರೆ. ಹಾಗಾಗಿ ಇರೋ ಸತ್ಯ ಹೇಳ್ತಾ ಇದ್ದೀನಿ, ಸುಮ್ಮನೆ ನಾವು ಬಿಲ್ಡಪ್ ತಗೊಂಡು ನಾವೇನು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಯೋಚನೆ ಮಾಡಿ, ನಮ್ಮ ಅನುಭವ ನಾವು ಹೇಳಿದ್ದೀವಿ. ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹಸುಗಳಲ್ಲಿ ನೀವು ಒಂದು 5 ಹಸು ಇದ್ದರೆ ಒಂದು ಹಸು ಮಾರ್ಬಿಟ್ಟು ಒಂದು ಹಾಲು ಕರಿ ಮಿಷಿನ್ ತಗೊಳ್ಳಿ, ಒಂದು ಹುಲ್ ಕತ್ತರಿಸೋದು ಮಿಷಿನ್ ತಗೊಳ್ಳಿ. ಅದು ನಿಮಗೆ ಕೆಲಸ ಕಡಿಮೆ ಆಗುತ್ತೆ, ಸ್ಟೈನ್ ಕಮ್ಮಿ ಆಗುತ್ತೆ, ಹಸುಗಳಿಗೂ ಹಾಲು ಕರಿಬೇಕಾದ್ರೆ ಇದಾಗುತ್ತೆ, ಸ್ಮೂತಾಗಿ ಹಿಂಡೋದ್ರಿಂದ ಅದು ಖುಷಿ ಪಡ್ತದೆ. ಆಮೇಲೆ ಮಿಷಿನ್ ತಗೊಳ್ಳೋದ್ರಿಂದ, ಹಾಲು ಕತ್ತರಿಸೋ ಮಿಷಿನ್ ಚಾಪ್ ಕಟ್ರೋ ತಗೊಳ್ಳೋದ್ರಿಂದ ನಿಮ್ಗೆ ಹೊಟ್ಟೆ ತುಂಬ ಮೇಯ್ಕತ್ತವೆ, ಅವಕ್ಕೂ ಆರೋಗ್ಯ ಆಗೋಕ್ಕೆ ಈಸಿ ಆಗುತ್ತೆ. ಶಕ್ತಿ ಕಡಿಮೆ, ಎನರ್ಜಿ ಕಡಿಮೆ ಖರ್ಚಾಗೋದ್ರಿಂದ ಹಾಲು ಜಾಸ್ತಿ ಉತ್ಪತ್ತಿ ಆಗುತ್ತೆ. ಹೊಟ್ಟೆ ತುಂಬ ಮೇದು ಚೆನ್ನಾಗಿರ್ತವೆ. ಆಮೇಲೆ ಮೇದಾದ ಮೇಲೆ ಹೊರಗಡೆಗೆ ನಮ್ಮದೇನೋ ಮಾಡಾದೆ ಇಲ್ಲಿ, ಹಂಗಾಗಿ ತಗೊಬಂದು ಇಲ್ಲಿ ಬಿಟ್ಬಿಡ್ತೀನಿ. ಹಿಂಗೆ ಬಂದು ಬಾಯಿಗೆ ಮಾಡ್ದಲ್ಲಿ ನಿಂತ್ಕೊಬಿಡ್ತಾರೆ ಅಷ್ಟೇ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ನೋಡಿ ನಿಮ್ಮ ಖುಷಿ, ಸಾಕೋರಿದ್ರೆ ಸಾಕಿ, ಬಿಟ್ಟರೆ ಬಿಡಿ. ನಮ್ಮ ಅನುಭವ ನಾವು ಹೇಳಿದ್ದೀವಿ. ಎಲ್ರಿಗೂ thank you, ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ ಮಾತೆ, ಜೈ ಬಾನು ಪ್ರಿಯ. I I I I.
ಅದೇನು ಹೇಳಿ.
ಅಷ್ಟೇ.
ಅಲ್ಲ.
ಜೈ.
ಸರಿಯಾಗಿ ನಿಂತ್ಕೊಳ್ಳಿ.
ಹಾಂ.